ಇವತ್ತು ಎಂಟು ಲಕ್ಷ ಹದಿಮೂರು ಸಾವಿರ ಟನ್ಗಳಷ್ಟು ಯೂರಿಯಾ ಇದನ್ನು ಕರ್ನಾಟಕ ರಾಜ್ಯಕ್ಕೆ ಕಳಿಸಿಕೊಟ್ಟಿದ್ದಾರೆ ದುರಾಡಳಿತವನ್ನೇ ಇವತ್ತು ಮಾಡ್ತಾ ಇರತಕ್ಕಂಥ ಕಾಂಗ್ರೆಸ್ನ ಕರ್ನಾಟಕ ರಾಜ್ಯ ಸರ್ಕಾರದ ರೈತರಿಗೆ ಇವತ್ತು ಅನ್ಯಾಯವನ್ನು ಮಾಡಿದೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಸಬ್ಸಿಡಿ ದರದಲ್ಲಿ ಯೂರಿಯಾ ಸಿಗಬೇಕಾಗಿದ್ದಂತ ಯೂರಿಯಾ ಕಾಳಸಂತೆಯಲ್ಲಿ ಸಿಕ್ಕುವಂತಹ ಪರಿಸ್ಥಿತಿ ರೈತರಿಗೆ ಆಗ್ತಾ ಇದೆ ಪ್ಲೀಸ್ ಮಾನ್ಯ ಸಭಾಧ್ಯಕ್ಷರೇ ಮಾನ ಮಾನ್ಯ ಸಭಾಧ್ಯಕ್ಷರೇ ಅವಕಾಶಕ್ಕಾಗಿ ವಂದನೆಗಳು ಧನ್ಯವಾದಗಳು ಮುಂಗಾರು ಋತು ಅಂತ ಕರೆಯುವಂತ ಖರೀಬ್ ಋತುವಿನಲ್ಲಿ ಭಾರತ ನಿರ್ಣಾಯಕ ಅವಧಿಗಳು ಒಂದಾಗಿದೆ ಈ ಸಮಯದಲ್ಲಿ ನಮ್ಮ ರೈತರು ಭತ್ತ ಜೋಳ ನೆಲಗಡಲೆ ಸೋಯಾಬೀನ್ ದ್ವಿದಳ ಧಾನ್ಯಗಳು ಇಂಥ ಪ್ರಮುಖ ಬೆಳೆಗಳನ್ನು ಬೆಳೀತಾರೆ ಆದರೆ ದುರದೃಷ್ಟವಶಾತ್ ಜಾಗತಿಕ ದೇಶಗಳ ಕಲಹಗಳ ನಡುವೆಯೂ ಕೂಡ ನಮ್ಮ ಕೇಂದ್ರ ಸರ್ಕಾರ ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಇವತ್ತು ಎಂಟು ಲಕ್ಷ ಹದಿಮೂರು ಸಾವಿರ ಟನ್ಗಳಷ್ಟು ಯೂರಿಯಾ ಇದನ್ನು ಕರ್ನಾಟಕ ರಾಜ್ಯಕ್ಕೆ ಕಳಿಸ್ಕೊಟ್ಟಿದ್ದಾರೆ ಆದರೆ ಇಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರದಲ್ಲಿ ತಾಂಡ ಆಡ್ತಾ ಇರ್ತಕ್ಕಂತ ಮುಳುಗಿ ಹೋಗಿರ್ತಕ್ಕಂಥ ಸೊರಗಿ ಹೋಗಿರ್ತಕ್ಕಂಥ ದುರಾಡಳಿತವನ್ನೇ ಇವತ್ತು ಮಾಡ್ತಾ ಇರ್ತಕ್ಕಂತ ಕಾಂಗ್ರೆಸ್ನ ಕರ್ನಾಟಕ ರಾಜ್ಯ ಸರ್ಕಾರದ ಅವರ ಒಂದು ಅಸಮರ್ಪಕ ಅಸಮರ್ಪಕವಾಗಿರ್ತಕ್ಕಂತ ಇವತ್ತು ಏನು ಆಡಳಿತ ಇದೆ ದಾಸ್ತಾನು ಇದ್ದಂತ ಯೂರಿಯಾ ಮತ್ತು ಡಿ ಎ ಸರಿಯಾಗಿ ಸಮರ್ಪಕವಾಗಿ ಅದನ್ನ ಹಂಚಿಕೆ ಮಾಡದಿರ ರೈತರಿಗೆ ಇವತ್ತು ಅನ್ಯಾಯವನ್ನು ಮಾಡಿದೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಾಗಾಗಿ ಮಾನ್ಯ ಸಭಾಧ್ಯಕ್ಷರೇ ನಾನು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೇನೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಐವತ್ತೆಂಟು ರೂಪಾಯಿಗೆ ಸಬ್ಸಿಡಿ ದರದಲ್ಲಿ ಯೂರಿಯಾ ಸಿಗಬೇಕಾಗಿದ್ದಂತ ಯೂರಿಯಾ ಇವತ್ತು ಐನೂರು ರೂಪಾಯಿಯಲ್ಲಿ ಕಾಳಸಂತೆಯಲ್ಲಿ ಸಿಕ್ಕುವಂತಹ ಪರಿಸ್ಥಿತಿ ರೈತರಿಗಾಗ್ತಾ ಇದೆ ಅದೇ ರೀತಿ ಡಿ ಎ ಪಿ ಏನು ಸಾವಿರದ ಇನ್ನೂರು ಇನ್ನೂರ ಬೆಲೆಗೆ ಸಿಗಬೇಕಾಗಿರುವಂಥದ್ದು ಅದು ಕೂಡ ಎರಡು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಈಗಾಗಲೇ ನಾವು ಮಾನ್ಯ ಕೇಂದ್ರ ಸಚಿವರು ಮಾನ್ಯ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ನಾವೆಲ್ಲ ನಮ್ಮ ಪಕ್ಷದ ಲೋಕಸಭಾ ಸದಸ್ಯರು ರಾಜ್ಯಸಭಾ ಸದಸ್ಯರು ಮಾನ್ಯ ಸಚಿವರ ಬಳಿ ನಿಯೋಗವನ್ನು ಹೋಗಿ ನಮ್ಮ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಅವರಿಗೆ ಮಾಹಿತಿಯನ್ನು ಕೊಟ್ಟು ಅವರಿಗೆ ಸೂಚನೆಯನ್ನು ಕೊಟ್ಟು ಸಮರ್ಪಕವಾಗಿ ನಮ್ಮ ರೈತರಿಗೆ ಯೂರಿಯಾ ಮತ್ತು ಡಿ ಎ ಪಿ ಏನು ದಾಸ್ತಾನುಗಳಲ್ಲಿದೆ ಕಾಳಸಂತೆಯಲ್ಲಿದೆ ಅದನ್ನ ಸಮರ್ಪಕವಾಗಿ ಅದನ್ನ ರೈತರಿಗೆ ತಲುಪುವಂತ ಕೆಲಸ ಮಾಡಬೇಕು ಅಂತೇಳಿ ಸೂಚಿಸಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ ನಮಸ್ಕಾರ ಮಾನೀಯ ಮಾನ್ಯ ಸಭಾಧ್ಯಕ್ಷರೇ ಅವಕಾಶಕ್ಕಾಗಿ ವಂದನೆಗಳು ಧನ್ಯವಾದಗಳು ಮುಂಗಾರು ಋತು ಅಂತ ಕರೆಯುವಂತ ಖರೀಫ್ ಋತುವಿನಲ್ಲಿ ಭಾರತ್ಯಂತ ನಿರ್ಣಾಯಕ ಅವಧಿಗಳು ಒಂದಾಗಿದೆ ಈ ಸಮಯದಲ್ಲಿ ನಮ್ಮ ರೈತರು ಭತ್ತ ಜೋಳ ನೆಲಗಡ್ಲೆ ಸೋಯಾಬೀನ್ ದ್ವಿದಳ ಧಾನ್ಯಗಳು ಇಂತಹ ಪ್ರಮುಖ ಬೆಳೆಗಳನ್ನ ಬೆಳೀತಾರೆ ಆದರೆ ದುರದೃಷ್ಟವಶಾತ್ ಜಾಗತಿಕ ದೇಶಗಳ ಕಲಹಗಳ ನಡುವೆಯೂ ಕೂಡ ನಮ್ಮ ಕೇಂದ್ರ ಸರ್ಕಾರ ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಇವತ್ತು ಎಂಟು ಲಕ್ಷ ಹದಿಮೂರು ಸಾವಿರ ಟನ್ಗಳಷ್ಟು ಯೂರಿಯಾ ಇದನ್ನು ಕರ್ನಾಟಕ ರಾಜ್ಯಕ್ಕೆ ಕಳಿಸಿಕೊಟ್ಟಿದ್ದಾರೆ ಆದರೆ ಇಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರದಲ್ಲಿ ತಾಂಡ ಆಡ್ತಾ ಇರ್ತಕ್ಕಂಥ ಮುಳುಗಿ ಹೋಗಿರ್ತಕ್ಕಂಥ ಸೊರಗಿ ಹೋಗಿರ್ತಕ್ಕಂಥ ದುರಾಡಳಿತವನ್ನೇ ಇವತ್ತು ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ನ ಕರ್ನಾಟಕ ರಾಜ್ಯ ಸರ್ಕಾರದ ಅವರ ಒಂದು ಅಸಮರ್ಪಕ ಅಸಮರ್ಪಕವಾಗಿರ್ತಕ್ಕಂತಹ ಇವತ್ತು ಏನು ಆಡಳಿತ ಇದೆ ದಾಸ್ತಾನು ಇದ್ದಂತ ಯೂರಿಯಾ ಮತ್ತು ಡಿ ಎ ಪಿಯನ್ನ ಸರಿಯಾಗಿ ಸಮರ್ಪಕವಾಗಿ ಅದನ್ನ ಹಂಚಿಕೆ ಮಾಡದಿರ ರೈತರಿಗೆ ಇವತ್ತು ಅನ್ಯಾಯವನ್ನು ಮಾಡಿದೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಾಗಾಗಿ ಮಾನ್ಯ ಸಭಾಧ್ಯಕ್ಷರೇ ನಾನು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೇನೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಐವತ್ತೆಂಟು ರೂಪಾಯಿಗೆ ಸಬ್ಸಿಡಿ ದರದಲ್ಲಿ ಯೂರಿಯಾ ಸಿಗಬೇಕಾಗಿದ್ದಂತ ಯೂರಿಯಾ ಇವತ್ತು ಐನೂರು ರೂಪಾಯಿಯಲ್ಲಿ ಕಾಳಸಂತೆಯಲ್ಲಿ ಸಿಕ್ಕುವಂತಹ ಪರಿಸ್ಥಿತಿ ರೈತರಿಗೆ ಆಗ್ತಾ ಇದೆ ಅದೇ ರೀತಿ ಡಿಎಪಿ ಏನು ಸಾವಿರದ ಇನ್ನೂರು ಇನ್ನೂರ ಬೆಲೆಗೆ ಸಿಗಬೇಕಾಗಿರುವಂಥದ್ದು ಅದು ಕೂಡ ಎರಡು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಈಗಾಗಲೇ ನಾವು ಮಾನ್ಯ ಕೇಂದ್ರ ಸಚಿವರು ಮಾನ್ಯ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ನಾವೆಲ್ಲ ನಮ್ಮ ಪಕ್ಷದ ಲೋಕಸಭಾ ಸದಸ್ಯರು ರಾಜ್ಯಸಭಾ ಸದಸ್ಯರು ಮಾನ್ಯ ಸಚಿವರ ಬಳಿ ನಿಯೋಗವನ್ನು ಹೋಗಿ ನಮ್ಮ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಅವರಿಗೆ ಮಾಹಿತಿಯನ್ನು ಕೊಟ್ಟು ಅವರಿಗೆ ಸೂಚನೆಯನ್ನು ಕೊಟ್ಟು ಸಮರ್ಪಕವಾಗಿ ನಮ್ಮ ರೈತರಿಗೆ ಯೂರಿಯಾ ಮತ್ತು ಡಿಎಪಿ ಏನು ದಾಸ್ತಾನುಗಳಲ್ಲಿದೆ ಕಾಳಸಂತೆಯಲ್ಲಿದೆ ಅದನ್ನ ಸಮರ್ಪಕವಾಗಿ ರೈತರಿಗೆ ತಲುಪುವಂತ ಕೆಲಸ ಮಾಡಬೇಕು ಅಂತೇಳಿ ಸೂಚಿಸಬೇಕು ಅಂತೇಳಿ ನಾನು ಆಗ್ರಹವನ್ನ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ ನಮಸ್ಕಾರ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಐಕಾನ್ ಕ್ಲಿಕ್ ಮಾಡಿ